ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ ಅಮೀನ್. kalaburgi ನಗರದಲ್ಲಿ ಕೆಲವು ತಿಂಗಳುಗಳಿಂದ ನಡೆಯುತ್ತಿದ್ದ ಹಗಲು ಮನೆ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕುಖ್ಯಾತ ಅಂತಾರಾಜ್ಯ ಹಗಲು ಮನೆ ಕಳ್ಳನೋರ್ವನನ್ನು ಬಂಧಿಸಿದ ಪೊಲೀಸರು ಇತ್ತ ನಾಲ್ವರು ದರೋಡೆಕೋರರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು kalaburgi ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ ಡಿ ತಿಳಿಸಿದ್ದಾರೆ. kalaburgi ನಗರದ ಪೊಲೀಸ್ ಆಯುಕ್ತಾಲಯದಲ್ಲಿ ಇಂದು ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಹಗಲು ಮನೆ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಂತಾರಾಜ್ಯ ಕಳ್ಳತನದ ಹೈದರಾಬಾದ್ ಮೂಲದ ಚಂದನ್ಗುಟ್ಟದ ಫೂಲ್ಬಾಗ್ ಅಹಮದ್ ಕಾಲೋನಿ ನಿವಾಸಿ ಸೈಯದ್ ಹಮೂದ್ ತಂದೆ ಸೈಯದ್ ಮೆಹಬೂಬ್ ಅಲಿ ಎಂಬಾತನನ್ನು ಬಂಧಿಸಿದ್ದು, ಈತನಿಂದ ಒಟ್ಟು ಏಳು ಹಗಲು ಮನೆ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಟ್ಟು ಹನ್ನೊಂದು ಲಕ್ಷದ ಏಳು ಸಾವಿರ ಮೌಲ್ಯದ ಚಿನ್ನಾಭರಣ ಹಾಗೂ ಕೃತ್ಯಕ್ಕೆ ಬಳಸುತ್ತಿದ್ದ ಸ್ಕೂಟಿಯನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ತಿಳಿಸಿದರು. ಇತ್ತ ಕಳೆದ ಕೆಲವು ತಿಂಗಳ ಹಿಂದೆ ಶಿಕ್ಷಕನೊಬ್ಬನನ್ನು ಅಪಹರಿಸಿ ದರೋಡೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅನಿಲ್ ಕುಮಾರ್ ಹಡಪದ್, ಸುಭಾಷ್ ಪೂಜಾರಿ, ಸಂತೋಷ್ ದೇವರಮನೆ ಹಾಗೂ ಮಹೇಶ್ ಬಡಿಗರ್ ಎಂಬಾತನನ್ನು ಬಂಧಿಸಿ ಅವರಿಂದ ಒಂದು ಲಕ್ಷದ ನಲವತ್ತೊಂದು ಸಾವಿರ ಮೌಲ್ಯದ ಸ್ವತ್ತು ಹಾಗೂ ಕೃತ್ಯಕ್ಕೆ ಬಳಸಿದ ಕಾರನ್ನು ಜಪ್ತಿ ಮಾಡಿಕೊಂಡಿದ್ದಾರೆ ಎಂದು commissioner doctor Sharanappa S D ಅವರು ತಿಳಿಸಿದ್ದಾರೆ.
kalaburgi ನಗರ ಪೊಲೀಸ್ ವಿವಿಧ ಠಾಣೆಗಳಲ್ಲಿ ಒಳ್ಳೆಯ ಕೆಲಸ ಮಾಡಿರುವ ಪ್ರಕರಣಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೀವಿ. ಅದರಲ್ಲಿ ಪ್ರಥಮವಾಗಿ ವಿಶ್ವವಿದ್ಯಾಲಯ police station inspector Sushil, A C P suburban Rajanna ಮತ್ತು ಅವರ ಟೀಮ್, ಅದರಲ್ಲಿ ವಿಶೇಷವಾಗಿ ಎಸ್ ಐ ಸೈಯದ್ ಗೌಸ್ ಮತ್ತು ಸಿಬ್ಬಂದಿಯವರಾದ ಸಂಜಯ್ ಕುಮಾರ್, ಪ್ರಕಾಶ್, ರಾಜ್ಕುಮಾರ್, ಪ್ರಕಾಶ್ ಬಾಗೇವಾಡಿ, ನಾಗೇಂದ್ರ ಮತ್ತು ಎಲ್ಲರೂ ಸೇರಿ ಒಂದು ಒಳ್ಳೆಯ ಒಂದು ಅಂತಾರಾಜ್ಯ ಹಗಲು ಕಣ್ಣು ಕನ್ನ ಕಳುವು ಮಾಡ್ತಾ ಇರುವ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಬಂಧಿತನಾದ ಆರೋಪಿ ಹೆಸರು ಸೈಯದ್ ಹಮೀದ್ ಮೆಹಬೂಬ್ ಅಂತ, ಸುಮಾರು ನಲವತ್ತೇಳು ವರ್ಷ, ಮೂಲತಃ ಇವನು ತೆಲಂಗಾಣದ ಹೈದರಾಬಾದ್ ಅವನು. ಈ ಕಳೆದ ಕೆಲವು ತಿಂಗಳುಗಳಿಂದ ನಗರದಲ್ಲಿ ಹಗಲು ಕಣ್ಣು ಕಳುವಾಗ್ತಾ ಇದ್ವು. ಅದರಲ್ಲಿ ನಾವು ವಿಶೇಷ ತಂಡವನ್ನು ಮಾಡಲಾಗಿತ್ತು ಮತ್ತು ಕೆಲವು ಸಾಕ್ಷ್ಯಗಳನ್ನು ಏನೇನು ಲೀಡ್ಸ್ ಇದೆ ಅದರಲ್ಲಿ ತನಿಖೆಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಕೆಲವು ನಮಗೆ ದೊರೆತ ಸಿ ಸಿ ಟಿ ವಿ ಕ್ಯಾಮ್ರಾಗಳು, ಆ C C T V trail ಮೇಲ್ಗಡೆ ಒಬ್ಬ ಅನುಮಾನಾಸ್ಪದ ವ್ಯಕ್ತಿಯ ಒಂದು ಲೀಡ್ ಸಿಗುತ್ತೆ. ಅದರ ಮೇಲೆಗೆ ಬೆನ್ನತ್ತಿದಾಗ ಅವನು ಒಂದು ಬ್ಲ್ಯಾಕ್ ಕಲರ್ ಸ್ಕೂಟಿಯಲ್ಲಿ ಬಂದು ಅಪರಾಧ ಮಾಡೋದು ಗೊತ್ತಾಗುತ್ತೆ. ಮತ್ತು ಇನ್ನಷ್ಟು ನಾವು ತನಿಖೆ ಮಾಡಿದಾಗ ಅವನು ಏನು ಆರೋಪಿ ಇದ್ದಾನೆ, ಅವನು ರೈಲ್ವೆ ಸ್ಟೇಷನ್ ಹತ್ರ ಹೋಗಿ ಬ್ಲ್ಯಾಕ್ ಸ್ಕೂಟಿಯನ್ನು ಡ್ರಾಪ್ ಮಾಡಿ ಮತ್ತು ಅಲ್ಲಿಂದ ಟ್ರೈನಿಗೆ ಸಂಚಾರ ಮಾಡೋದ್ರ ಬಗ್ಗೆಯೂ ಮಾಹಿತಿ ಬರುತ್ತೆ. ಮತ್ತು ಈ ಟೀಮ್ ಇನ್ನೂ ಹೆಚ್ಚಿನ ಮಾಹಿತಿ ಕಲೆ ಹಾಕಿದಾಗ ಆರೋಪಿಯನ್ನು ಐಡೆಂಟಿಫೈ ಮಾಡ್ತಾರೆ. ಮಾಡಿ ಅವನನ್ನು ತೆಲಂಗಾಣ ಹೈದರಾಬಾದ್ನಿಂದ ಬಂಧನ ಮಾಡಿ ಕರೆದುಕೊಂಡು ಬರುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವನ ಬಂಧನದಿಂದ ಒಟ್ಟು ಏಳು ಹಗಲು ಕಣ್ಣು ಕನ್ನ ಕಳುವು ಪ್ರಕರಣಗಳು ಪತ್ತೆಯಾಗಿದ್ದಾವೆ. ನಿಯರ್ಲಿ ಹನ್ನೊಂದು ಲಕ್ಷ ಬೆಲೆ ಬಾಳುವ ಚಿನ್ನಾಭರಣಗಳು ಕೂಡ ಮತ್ತು ಅವನು ಕೃತ್ಯಕ್ಕೆ ಉಪಯೋಗಿಸುತ್ತಿದ್ದ ಏನು ಒಂದು ರಾಡ್ ಇದೆ ಹೌಸ್ ಬ್ರೇಕ್ ಮಾಡಲಿಕ್ಕೆ, ಅದನ್ನು ಕೂಡ ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಮತ್ತು ಈ ಒಂದು ಮೋಡಸ್ ಆಪರೆಂಡಿ ಏನಂತಂದರೆ, ಈ ಹೈದರಾಬಾದ್ಲಿಂದ ಇಲ್ಲಿ ಟ್ರೈನಿಗೆ ಗೂಡ್ಸ್ಗೆ ಅವನದು ಬೈಕ್ ಹಾಕ್ತಾನೆ. ಬ್ಲ್ಯಾಕ್ ಕಲರ್ ಏನು ಸ್ಕೂಟಿ ಇದೆ, ಅವನು ಗೂಡ್ಸ್ ಟ್ರೈನಿಗೆ ಹಾಕ್ತಾನೆ ಮತ್ತು ಇಲ್ಲಿ ಬಂದು ಅದನ್ನು ತೆಗೆದುಕೊಂಡು ರೆಕ್ಕಿ ಮಾಡಲಿಕ್ಕೆ ಮತ್ತು ಅಪರಾಧ ಮಾಡಲಿಕ್ಕೆ ಆ ವಾಹನವನ್ನು ಬಳಸ್ತಾನೆ. ಮತ್ತು ಅಪರಾಧ ಮುಗಿದ ನಂತರ ಮತ್ತೆ ಅದನ್ನು ಗೂಡ್ಸ್ ಟ್ರೈನಿಗೆ ಹಾಕಿ ವಾಪಸ್ ಅದನ್ನು ಹೈದರಾಬಾದಿಗೆ ಸಾಗಿಸ್ತಾ ಇದ್ದ. ಸೊ ಅದಕ್ಕೆ ನಮಗೆ ಕೆಲವು ಟೆಕ್ನಿಕಲ್ ಲೀಡ್ಸು ಸಿಕ್ಕಿದೆ ಮತ್ತು ಅವನು ಸಂಚಾರ ಮಾಡ್ತಾ ಇರೋದು ಯಾವ ಡೇಟಿಗೆ ಅಫೆನ್ಸ್ ಆಗಿದೆ, ಆ ಟೈಮಲ್ಲಿ ಅವನು ಬಂದು ಓಡಾಡ್ತಾ ಇರಬೇಕಾದಾಗ ಏನು ಸಿ ಸಿ ಟಿ ವಿ ಫುಟೇಜಲ್ಲಿ ನಮಗೆ ಕ್ಯಾಪ್ಚರ್ ಆಗಿತ್ತು. ಉದಾಹರಣೆಗೆ ಈಗೇನು ಇದು ಇದೆ ನಿಮ್ಮದು ಬ್ಲ್ಯಾಕ್ ಕಲರ್ ಸ್ಕೂಟಿ, ಅದರಲ್ಲಿ ಏನು ಸಂಚಾರ ಮಾಡ್ತಿದ್ದ ಅದನ್ನು ಕೂಡ ನಮಗೆ ಸಿಕ್ಕಿದೆ. ಮತ್ತು ಅವನು ಸಂಚಾರ ಮಾಡ್ತಾ ಇರಬೇಕಾದ್ರೆ ಏನು ಟ್ರೈನ್ ಟಿಕೆಟ್ ಸೈಮಲ್ಟೇನಿಯಸ್ಲಿ ಮೂಮೆಂಟ್ ಬಗ್ಗೆ ನಮಗೆ ಅದನ್ನು ಕೂಡ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಯಶಸ್ವಿಯಾಗ್ಯದ. ಹಾಗಾಗಿ ನಾನು ಎಂಟೈರ್ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
kalaburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, kalaburgi. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.